ಇದು ಪತ್ರಿಕಾ ಪ್ರಕಟಣೆ ನಮ್ಮ ನಮ್ಮ ನಿಲುವು, ವಾಣಿಜ್ಯ ಮಂಡಳಿ ನಿಲುವು.
ವಾಣಿಜ್ಯ ಮಂಡಳಿ
ಕಲಾವಿದರಾದ ಶ್ರೀ Kamal Haasan ಅವರ ನಟನೆ ಮತ್ತು ನಿರ್ಮಾಣದ Thug Life ಚಿತ್ರದ ಪ್ರಮೋಷನ್ ಚೆನ್ನೈನಲ್ಲಿ ನಡೆದ ಸಂದರ್ಭದಲ್ಲಿ ಬಳಸಿದ ಪದ ಅಂದರೆ ತಮಿಳಿನಿಂದ ಕನ್ನಡ ಹುಟ್ಟಿತು ಎಂಬ ಹೇಳಿಕೆ ಕರ್ನಾಟಕದ ಸಮಸ್ತ ಜನತೆಯಲ್ಲಿ ಆತಂಕ ಸೃಷ್ಟಿಸಿತ್ತು. ಈ ವಿಷಯದಲ್ಲಿ ರಾಜ್ಯದ ಕನ್ನಡಪರ ಹೋರಾಟಗಾರರು, ಸಂಘ ಸಂಸ್ಥೆಗಳು ಶ್ರೀ Kamal Haasan ರವರು ಬಳಸಿದ ಪದವನ್ನು ವಾಪಸ್ ಪಡೆದು ಬೇಷರತ್ ಕ್ಷಮೆ ಯಾಚಿಸಬೇಕು, ತದನಂತರವೇ ಅವರ ಚಿತ್ರ ಕರ್ನಾಟಕದಲ್ಲಿ ಬಿಡುಗಡೆ ಆಗಬೇಕೆಂದು ಒತ್ತಾಯಿಸಿದ ಮೇರೆಗೆ ಕರ್ನಾಟಕ ಚಲನಚಿತ್ರ ವಾಣಿಜ್ಯ ಮಂಡಳಿಯು ಕರ್ನಾಟಕದ ಜನತೆಯ ಮಾತಿಗೆ ಒತ್ತು ಕೊಟ್ಟು ಉಭಯ ರಾಜ್ಯಗಳು ಮಾತೃ ಸಂಬಂಧದಲ್ಲಿ ಇರಬೇಕು ಮತ್ತು ವ್ಯವಹರಿಸಬೇಕು ಎಂಬ ಉದ್ದೇಶದಿಂದ ದಿನಾಂಕ ಮೂವತ್ತು ಐದು ಎರಡು ಸಾವಿರದ ಇಪ್ಪತ್ತೈದರಂದು ಶ್ರೀ Kamal Haasan ಅವರಿಗೆ ಪತ್ರ ಪತ್ರದ ಮೂಲಕ ಬಳಸಿದ ಪದಗಳ ಪದ ಬಳಕೆಯನ್ನು ವಾಪಸ್ ಪಡೆದು ಕ್ಷಮೆ ವ್ಯಕ್ತಪಡಿಸಲು ಮನವಿ ಮಾಡಿತ್ತು. ಈ ವಿಷಯವು ಸರ್ಕಾರದ ಗಮನಕ್ಕೂ ಬಂದು ಸರ್ಕಾರ ಸಹ ಸಾಮರಸ್ಯ ಮತ್ತು ತಿಳಿ ವಾತಾವರಣದಲ್ಲಿ ಮುಂದುವರಿಯುವ ಸಂದೇಶವನ್ನು ವಾಣಿಜ್ಯ ಮಂಡಳಿಗೆ ನೀಡಿತ್ತು. ಈ ಮಧ್ಯೆ ಶ್ರೀ Kamal Haasan ಅವರ ಸಂಸ್ಥೆ ಘನ ಉಚ್ಚ ನ್ಯಾಯಾಲಯದಲ್ಲಿ ರಿಟ್ ಪಿಟಿಷನ್ ಸೋ ಸಲ್ಲಿಸಿ ಚಿತ್ರ ಬಿಡುಗಡೆ ಅವಕಾಶ ಮತ್ತು ಪೊಲೀಸ್ ರಕ್ಷಣೆ ಕೋರಿದ್ದು, ಸದರಿ ದಾವೆಯು ಈ ದಿನ ಮೂರು ಆರು ಇಪ್ಪತ್ತೈದರಂದು ವಿಚಾರಣೆಗೆ ಬಂದಿರುತ್ತದೆ. ಈ ದಾವೆಯಲ್ಲಿ ವಾಣಿಜ್ಯ ಮಂಡಳಿಯು ಐದನೇ ಪ್ರತಿವಾದ ಪ್ರತಿವಾದಿಯಾಗಿದೆ. ಘನ ಉಚ್ಚ ನ್ಯಾಯಾಲಯದಲ್ಲಿ ವಾದಿಗಳ ವಾದವನ್ನು ಆಲಿಸಿದ ನ್ಯಾಯಮೂರ್ತಿಗಳು ರಾಜ್ಯದ ಜನತೆಯ ಆಶೋತ್ತರವಾದ ಪದಬಳಕೆಯನ್ನು ವಾಪಸ್ ಪಡೆಯುವುದು ಮತ್ತು ಕ್ಷಮೆಯನ್ನು ಕೋರುವುದು ಸೂಕ್ತ ಎಂಬ ಅಭಿಪ್ರಾಯ ಅಭಿಪ್ರಾಯ ವಿಚಾರಣೆ ಸಂದರ್ಭದಲ್ಲಿ ಬರಲಾಗಿತ್ತು. ಆದರೆ ದಾವೆ ಸಲ್ಲಿಸಿದವರೇ ಒಂದು ವಾರ ತಾವೇ ಮುಂದೂಡ ದಾವೆ ಮುಂದೂಡಲು ಕೋರಿದ ಮೇರೆಗೆ ಪ್ರಕರಣವನ್ನು ಹದಿನಾರು ಹತ್ತು ಇಪ್ಪತ್ತೈದಕ್ಕೆ ಮುಂದೂಡಿದೆ. ದಾವೆ ಸಲ್ಲಿಸಿದ ವಾದಿಗಳು ಹತ್ತು ಆರು ಕ್ಷಮಿಸಿ ದಾವೆ ಸಲ್ಲಿಸಿದ ವಾದಿಗಳು ಚಿತ್ರ ಬಿಡುಗಡೆ ಮಾಡುವುದಿಲ್ಲ ಎಂಬ ಹೇಳಿಕೆಯನ್ನು ನ್ಯಾಯಾಲಯದಲ್ಲಿ ನೀಡಿರುತ್ತಾರೆ.
ಹತ್ತು ಹತ್ತಣ್ಣ ಹತ್ತು ಹತ್ತು.
ನ್ಯಾಯಾಲಯದ ಆದೇಶ ನಮಗೂ ಇನ್ನೂ ಬರಬೇಕಾಗಿದೆ. ಈ ಸಂಬಂಧ ಒಂದು ಇಂದು ಮೂರು ಆರು ಎರಡು ಸಾವಿರದ ಇಪ್ಪತ್ತೈದರಂದು ವಾಣಿಜ್ಯ ಮಂಡಳಿಯ ತುರ್ತು ಕಾರ್ಯಕಾರಿ ಸಮಿತಿ ಸಭೆ ನಡೆದಿದ್ದು, ಈ ಸಭೆಯಲ್ಲಿ ದಿನಾಂಕ ಮೂವತ್ತು ಐದು ಇಪ್ಪತ್ತೈದರಂದು ಶ್ರೀ Kamal Haasan ಅವರಿಗೆ ಬರೆದ ಮತ್ತು ಪತ್ರ ಮತ್ತು ಶ್ರೀ Kamal Haasan ಅವರು ಇಂದು ಮೂರು ಆರು ಇಪ್ಪತ್ತೈದರಂದು ವಾಟ್ಸಪ್ ಮೂಲಕ ಉತ್ತರಿಸಿದ ಪತ್ರವನ್ನು ಸಭೆ ಸಭೆಯ ಗಮನಕ್ಕೆ ತರಲಾಯಿತು. ಇಂದಿನ ದಾವೆಯಲ್ಲಿ ಹಾಜರಿದ್ದ ಮಂಡಳಿಯ ಪರ ವಕೀಲರು ಸಭೆಯಲ್ಲಿ ಹಾಜರಾಗಿ ವಿಚಾರಣಾ ಅಂಶಗಳನ್ನು ಸಭೆಯ ಗಮನಕ್ಕೆ ತಂದರು. ಸಭೆಯು ಶ್ರೀ Kamal Haasan ಅವರ ಪತ್ರದಲ್ಲಿ ರಾಜ್ಯಗಳು ಸಹೋದರ ಹೊಂದಾಣಿಕೆ, ಸಹಬಾಳ್ವೆ, ಪ್ರೀತಿ, ವಿಶ್ವಾಸ ಎಲ್ಲವನ್ನು ಪ್ರಸ್ತಾಪ ಮಾಡಿರುತ್ತಾರೆ. ನಾವು ಸಹ ಅವರ ಆಸೆಯಂತೆ ಕರ್ನಾಟಕದ ಜನತೆ ನೆರೆ ರಾಜ್ಯಗಳ ಜೊತೆ ಪ್ರೀತಿ ವಿಶ್ವಾಸವನ್ನೇ ಬಯಸುತ್ತೇವೆ ಎಂಬ ಅಭಿಪ್ರಾಯ ಸಭೆಯು ವ್ಯಕ್ತಪಡಿಸಿತು. ರಾಜ್ಯದ ಸಂಘ ಸಂಸ್ಥೆಗಳು, ಪ್ರತಿಭಟನಾಕಾರರು, ಸಮಸ್ತ ಜನತೆ ಬಯಸುತ್ತಿರುವುದು ಇಷ್ಟೇ. ಅವರು ಬಳಸಿದ ಪದ ವಾಪಸ್ ಪಡೆಯಬೇಕು ಮತ್ತು ಬೇಷರತ್ ಕ್ಷಮೆ ವ್ಯಕ್ತಪಡಿಸಬೇಕು ಎಂಬ ನಿರ್ಣಯವನ್ನು ತೆಗೆದುಕೊಂಡಿದ್ದೆವು. ಈ ವಿಷಯವು ಈ ವಿಷಯವೇ ಬಹಳ ಗಂಭೀರವಾಗಿ ಉಚ್ಚ ನ್ಯಾಯಾಲಯದಲ್ಲಿ ಚರ್ಚೆಯಾಗಿರುತ್ತದೆ. ಆದುದರಿಂದ ಸದರಿಯವರು ಬಳಸಿರುವ ಪದವನ್ನು ವಾಪಸ್ ಪಡೆದು ಕ್ಷಮೆ ಯಾಚಿಸುವಂತೆ ವಾಣಿಜ್ಯ ಮಂಡಳಿಯು ಇಂದಿನ ಸಭೆಯಲ್ಲಿ ತೀರ್ಮಾನ ತೆಗೆದುಕೊಂಡಿರುತ್ತದೆ. ಸದರಿಯವರು ವಾಣಿಜ್ಯ ಮಂಡಳಿಯ ಜೊತೆ ಚರ್ಚಿಸಲು ಬಯಸಿದರೆ ಮುಂದಿನ ದಿನಗಳಲ್ಲಿ ಯಾರು ಸದರಿಯವರು ಅಂದರೆ ಅವರೇ ಇಷ್ಟಪಟ್ಟು ವಾಣಿಜ್ಯ ಮಂಡಳಿಯನ್ನು ಸಂಪರ್ಕ ಮಾಡಿ ನಾವು ನಿಮ್ಮ ಜೊತೆ ಬಂದು ಮಾತುಕತೆ ಆಡ್ತೀವಿ, ನಿಮ್ಮ ಏನಿದೆಯೋ ಅದನ್ನೆಲ್ಲ ನಾವು ಕೇಳ್ತೀವಿ ಅನ್ನೋದಾದರೆ ಅವ್ರು ಬರೋದಾದರೆ ನಮ್ಮ ಅಭ್ಯಂತರ ಇಲ್ಲ, ಚರ್ಚಿಸಲಾಗುವುದು. ಸದರಿಯವರು ಚಿತ್ರ ಬಿಡುಗಡೆ ಮಾಡುವುದಿಲ್ಲ ಎಂಬ ಅಂಶವನ್ನು ನ್ಯಾಯಾಲಯದಲ್ಲಿ ವ್ಯಕ್ತಪಡಿಸಿರುವುದರಿಂದ ಬಿಡುಗಡೆ ವಿಷಯ ಅಪ್ರಸ್ತುತವಾಗಿರುತ್ತದೆ. ಮಾನ್ಯ ನ್ಯಾಯಾಲಯದ ಆದೇಶ ಅನ್ವಯ ಮುಂದಿನ ಕ್ರಮ ಕೈಗೊಳ್ಳಲಾಗುವುದು. ನಾವಿವತ್ತು ಒಂದು ಮಾತು ಇಲ್ಲಿ ಎಲ್ಲರೂ ಹೇಳೋಕ್ಕೆ ಇಷ್ಟಪಡ್ತಾರೆ, ವಾಣಿಜ್ಯ ಮಂಡಳಿಯ ನಿಲುವು ಇವತ್ತು ಏನು ಕರ್ನಾಟಕದ ಕನ್ನಡ ಪರ ಸಂಘಟನೆಗಳು ಮತ್ತು ಕನ್ನಡಿಗರ ಆಶೋತ್ತರ ಏನಿದೆಯೋ ಅದ್ರ ಜೊತೆ ನಾವು ಹೋಗಬೇಕಾಗಿರೋದು ನಮ್ಮ ಧರ್ಮ. ಅವರ ಒಂದು ನಿಲುವೇ ನಮ್ಮ ನಿಲುವು ಅಂತ ಹೇಳೋದಕ್ಕೆ ನಾನು ಇಲ್ಲಿ ಇಷ್ಟಪಡ್ತೀನಿ.